ಆಯ್ತು, ಬೀದರ್ ಕಿಲ್ಲಕ್ಕೆ ಬಂದಿದ್ದೇವೆ ರೀ. ಫಸ್ಟ್ ಅದು ಹೇಳಿಲ್ಲ ನಿಮ್ಮ ನೆನಪಾಯ್ತು. ಬೀದರ್ ಕಿಲ್ಲಕ್ಕೆ ಬಂದಿದ್ದೆವು. ಎಲ್ಲರೂ ಬರ್ತಾರೆ ಇಲ್ಲಿ, ಭಾಳ ಜನ ಬಂದು ಹೋಗ್ಯಾರ. ಬಟ್ ಬರ್ಲಕ್ಕಂತ ಗೊತ್ತಾಗಿದ್ದಿಲ್ಲ. ಹೆಂಗೆಂಗೋ ಕಷ್ಟಪಟ್ಟು ಬಂದಿದ್ದೆವು, ಏನೇನೋ ಮಾಡಿ ಬಂದಿದ್ದೆವು. ಆ್ಯಂಡ್ ಹೊರಗಿಂದ ನೇಚರ್ ಕಾಣ್ತದ ರೀ ನಿಮ್ಗೆ ಇಲ್ಲಿ ನೋಡ್ರಿ ಈಗ. ಸೊ ನೋಡ್ರಿ ಈಗ. ಆ್ಯಂಡ್ ಇದೇನು ಅದ ನೋಡ್ರಿ, ಮೇನ್ ಇಂಟರ್ ಗೇಟ್ ಇಲ್ಲಿ ಕಾಣಿಸ್ತದ ಇಲ್ಲ ಶಶಿ. ಆ್ಯಂಡ್ ಶಶಿ ಭಿ ಒಂದು ಸರ್ತಿ ಬಂದಿಲ್ಲ ಇಲ್ಲಿ. ಬಂದಿದ್ದೀ ಒಂದು ಸರ್ತಿರಾ?
ಬಂದಿಲ್ಲ ಗಾಯ್ಸ್.
ಹಾಂ, ಒಂದು ಸಲ ಭೀ ಬಂದಿಲ್ಲ, ಅವಿ ಬಂದಿಲ್ಲ, ನಾವೇ ಬಂದಿಲ್ಲ. ಆ್ಯಂಡ್ ಇವತ್ತು ನಡ್ದಿದ್ದೆವು. ಚಲೋ ಅನ್ಸತ್ತದ, ಖುಷಿ ಅನ್ಸತ್ತದ. ಫೋರ್ಟಿನ್ ಬಲ್ ಬಂದಿದ್ದೆವು. ಯಾಕಂತಂದ್ರೆ ನಮ್ದೊಂದು ಕನಸು ಹೆಂಗಂತಂದ್ರೆ ಹಿಂದಕ್ಕಿನ ಟೈಮಿನಾಗ ರಾಜ ಮಹಾರಾಜರು ಇದು ನೋಡ್ರಿ, ಆವಾಗಿನ ಟೈಮಿನಾಗಿಂದ ಇವೆಲ್ಲ ಫೋರ್ಟ್ಗಳು ಇರ್ತಲ್ಲ, ಅವು ಇಲ್ಲಿ ಹೋಗಿ ವಿಸಿಟ್ ಮಾಡ್ಬೇಕಾದ್ರೆ ಭಾಳ ಕಾಯ್ಸಿತ್ತು. ಬಟ್ ಭಾಳ ದಿನದ ಬಾದ್ ಇವತ್ತು ಬಂದಿನಿ ಈಗ. ನೋಡ್ರಿ, ಈ ರೀತಿ ನಿಮಗೆ ಕಾಣ್ತದೆ ಈಗ. ಸೊ ಈ ರೀತಿ ಕಾಣ್ತದ. ಆ್ಯಂಡ್ ಪೂರಾ ಕಡಿ ತನಕ ನಿಮ್ಗೆ ಹಿಂಗೆ ಅನಿಸ್ತದ. ಆ್ಯಂಡ್ ಇದೇನು ಫೋರ್ಟ್ ಅದ ನೋಡ್ರಿ, ಇದು ಈಗ ನಿಮ್ಗೆ ನೋಡ್ಲಕ್ಕೆ ಬರ್ಬೇಕಂತ ಅಲ್ಲತ್ತೀರ ಅಂತ ತಿಳ್ಕೊರಿ. ಐದರ ತಕನೇ ರೀ ಖಾಲಿ, ಐದರ ತಕನೇ ಇದು ಓಪನ್ ಇರ್ತದೆ. ಅಲ್ಲಿಂದ ಐದರಿಂದಲ್ಲ ಕ್ಲೋಸ್ ಆಗೋಯ್ತದ. ಗಾಡಿ ತೊಗೊಂಡು ಹೊಂಟ್ರ. ಇದು ಮೇನ್ ಬರೋದೈತ್ರಿ ಖಾಲಿ. ಅದು ಎಂಟ್ರಿ ಗೇಟ್ಲಿಂದ ಕೂಡ ಒಳಗೆ ಹೊಂಟಿದೆವು. ಒಳಗೆ ಬರತಕ ನಿಮ್ಗೆ ಹಿಂಗೆ ಕಾಣ್ತದ ಪೂರ ಈಗ. ಬಟ್ ಮೇನ್ ಏನು ನೋಡಪ್ಲೆ ಸೀನ್ ಅದಲ್ಲ ಅದು, ಇದು ಏನು ಕಾಣ್ತಲ್ಲ ಮೇನ್, ಇದು ಮೇನ್ ಡೋರ್ ಅಪ್ಲೆ ಕಾಣ್ತಲ್ಲ, ಇದು ಮೇನ್ ಎಂಟ್ರಿದು. ಆ ಕಡೆ ನೋಡಪ್ಲೆ ಸೀನ್ ಅದ ರೀ ಎಲ್ಲ. ಸೊ ಇಲ್ಲಿಂದ ಇದು ನೋಡ್ಲತ್ತೀನಿ. ಅದು ಡೋರ್ ನೋಡ್ರಿ, ಇದು ಮುಚ್ಚದು ಗೇಟ್ ಹಳಿದಾಗ್ಯದ ಈಗ. ಅವಾಗಿನ ಜಮಾನದಾಗಿಂದ ರೀ ಭಾಳ ಹಳಿದ್ ಕಾಣ್ತದ. ಆ್ಯಂಡ್ ಭಾಳ ಚಲೋ ಬಿ ಅನ್ಸ್ಲಕತ್ತದ. ಬರ್ಬೇಕಂದ್ರೆ ನೀವು ಬರ್ಬೋದು. ನಮ್ಮ ಬೀದರ್ದಾಗ, ನಮ್ಮ ಉತ್ತರ ಕರ್ನಾಟಕದಾಗ ಇದು ಒಂದು ನೋಡಪ್ಲೆ ಪ್ಲೇಸ್ ಭಾರಿ ಅದ ರೀ. ಎಷ್ಟೋ ಜನ ಬ್ಲಾಗರ್ಗಳು ಬಂದು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ಯಾರ, ವಿಡಿಯೋ ಮಾಡ್ಕೊಂಡು ಹೋಗ್ಯಾರ. ಒಬ್ರು ನಾಯಿ ಹೊಂಟದ, ಹುಚ್ಚಿಗೆನಾಗ್ಯದ ನೋಡಿ. ಮತ್ತೆ ಯಾಕೆ ಎಲ್ಲೊಂದು ಹೊಂಟದ ನೋಡ್ರಿ. ಸೊ ನೋಡ್ರಿ ಈಗ ಡೋರು ಹೆಂಗದ, ಪೂರಾ ಕಬ್ಬಿಣದ ರೀ. ಈಗ ಕಬ್ಬಿಣ ಅಂದ್ರು ಹೆಂಗದ, ಒಳಗೆ ಕಟ್ಟಿಗೆ ಕಾಣಿಸ್ತದ ನಿಮ್ಗೆ. ಒಳಗೆ ಕಟ್ಟಿಗೆ ಮ್ಯಾಗ ಏನು ಮಾಡ್ರ, ಇದು ಕಬ್ಬಿಣ ಹಚ್ಚಿಂದ ರೀ. ಈ ರೀತಿ ಕಾಣ್ತದ ಈಗ. ಸೊ ಹೆಂಗಂತಂದ್ರೆ ಈಗ ಪೂರಾ ಮ್ಯಾಗಿನ ನೋಡ್ರಿ ಹೆಂಗದ. ಈ ರೀತಿ ನಿಮಗೆ ಕಾಣ್ತದ ನೋಡ್ರಿ ಈಗ. ಭಾಳ ಹಳಿ ಜಮಾನದಾಗಿಂದ ರೀ ಇವತ್ತು ಬಂದಿದ್ರು ಇಲ್ಲಿ. ಬರ್ಬೇಕು ಬರ್ಬೇಕು ಬರ್ಬೇಕಂತ ಭಾಳ ಭಾಳ ಮನ್ಸಿತ್ತು, ಬಟ್ ಬರ್ಲಾಗ ಆಗಿಲ್ಲ ನನಗೆ. ಒಟ್ಟೆ ಇಗೋ ಟೈಮ್ ಸಿಕ್ಕ್ಯದ ನೋಡ್ರಿ.
ನಿಮಗೆಲ್ಲ ತೋಲಿಲ್ಲ, ಸೆಕ್ಯೂರಿಟಿ ಗಾರ್ಡ್ ಏನದಲ್ಲ ಕಾಣಿಸ್ತದೆ ನಿಮಗೆ. ಅಲ್ಲಿ ಬಿ ಅರ. ಆ್ಯಂಡ್ ಮೇನ್ ಏನು ಎಂಟ್ರಿ ಗೇಟ್ ಇತ್ತಲ್ಲ, ಮೇನ್ ಗೇಟ್ ಏನಿತ್ತಲ್ಲ, ಅಲ್ಲಿ ಬಿ ಇದ್ದಿರು. ಬೈಕ್ ಏನಿತ್ತಲ್ಲ ಹೊರಗೆ ಹಚ್ಚಲಕ್ಕೆ ಹೇಳ್ತಾರೆ ನಮ್ಗೆ. ಅಸಲು ಹೊರಗೆ ಹಚ್ಚಿ ಬಂದೆವು. ಥೋಡೆ ಜನ ಈ ಕಡೆ ಬಿ ತೊಗೊಂಡ್ರ ಬೈಕ್ಗಳು, ಬಟ್ ನಾವು ತಂದಿಲ್ಲ. ಯಾಕಪ್ಪ ಅವ್ರು ಹೇಳತ್ತಾರ ಹೊರಗೆ ಹಚ್ಚರಿ ಅಂತ ಹೊರಗೆ ಹಚ್ಚು. ಇಲ್ಲಿ ನೋಡ್ರಿ, ಇದು ಎದ್ರ ಸೆಲೆಕ್ಟ್ ಮಾಡಿಂದ ಅಂತ ನಂಗೆ ಅರ್ಥ ಆಗಲ್ಲ ಹೊಂಟದ ಈಗ. ಆ ಶೇಷಿಗೆ ಬಿ ಗೊತ್ತಿಲ್ಲ ಪಾಪ, ಅವಿಗೆ ಬಂದಿಲ್ಲ ಒಂದ್ಸಲ ಬಿ. ಇದು ಎದ್ರ ಸೆಲೆಕ್ಟ್ ಮಾಡಿಂದ ಪೂರ ಗೇಟ್ ನಿಮಗೆ ಕಾಣ್ತಾವ. ಅವಾಗಿನ ಟೈಮಿನಾಗ ಏನೋ ಎಲ್ಲ ಬಂದಿಗಳಿಗೆ ಇಲ್ಲಿ ಬಂದಿ ಮಾಡಿಕ್ಲಾಗ ಏನೋ ಮಾಡಿರ್ಬಹುದು ಹುಡುಗನ, ನನಗೆ ಐಡಿಯಾ ಇಲ್ಲ. ಏನಾರ ನಾ ತಪ್ಪು ಮಾತಾಡ್ತಿರ್ಬೇಕು, ಕ್ಷಮಿಸ್ರಿ. ಒಟ್ಟು ನನಗೆ ಐಡಿಯಾ ಇಲ್ಲ, ಅದ್ರ ಸಲುವಾಗಿ ನಿಮಗೆ ಹೇಳ್ತೀನಿ. ಈ ರೀತಿ ಕಾಣ್ತದೆ ರೀ. ಭಾಳ ದೊಡ್ಡದ ರೀ, ಕಂಡಪಟ್ಟಿ ದೊಡ್ಡದು ಇದು. ಮುಂದಕ್ಕೆ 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 ನೋಡೋದು ಹೆಂಗದ ಅಂತ. ಪೂರಾ ಒಳಗೆ ಹೋಗ್ಲಕ್ ಬಿಡ್ತಾರಲ್ಲ ಗೊತ್ತಿಲ್ಲ. ಪೂರಾ ಇಲ್ಲಿ ಒಳಗಂತೂ ಬಂದಿದ್ದೆವು. ಆ್ಯಂಡ್ ಪೂರಾ ಹೆಂಗದ ತೋರ್ಸ್ಲಕ್ ಕೊಡ್ತಾರಲ್ಲ, ತೋರ್ಸ್ಲಾಕ ಏನೋ ನಾವು ಬಂದಿದ್ದೇವೆ ಒಳಗೆ, ತೋರ್ಸ್ಲಕ್ ಕೊಡ್ಬೇಕೇ ಆಗ್ತದ. ಇದು ನೋಡ್ರಿ ಹಜಾರ ಕೊಠಡಿ. ಹಜಾರ ಕೊಠಡಿ ಅಂದ್ರೆ ಇದು ಅವಾಗಿನ ಟೈಮಿನಾಗಿಂದು ಕಾಣಿಸ್ತದ ನಿಮಗೆ. ಸೊ ಇಲ್ಲಿ ಭೀ ಹೋಗಾರಿ ಫಸ್ಟ್ ಹೆಂಗದ ಅಂತಂದ್ರೆ, ಫಸ್ಟ್ ಹೋಗಾರ ಅಂತಂದ್ರೆ ಇಲ್ಲಿ ಭೀ ಹೋಗಾರ. ಹೆಂಗಂತಪ್ಪ ಅಂತಂದ್ರೆ ಇಲ್ಲಿ ಭೀ ಹೆಂಗದ ಫಸ್ಟ್ ಇಲ್ಲಿ ಎಂಟ್ರ್ ಆಗ್ರಿ ಪಲ್ಲೆ. ಹೆಂಗಂತ ಶೇಷಿ ಅಂದ್ರೆ ಇಲ್ಲಿಂದ ಹೋಗಾರಂತ. ಎಲ್ಲ ನೋಡೋ ಪ್ಲೇಸಿನ ಭಾರಿ ಅವ ಇಲ್ಲಿ. ಹೆಂಗದ ಸಾಲಿ ಹುಡುಗರು ಭೀ ಬರ್ತಾರ, ಟೂರ್ಕಂತ ಕರ್ಕೊಂಡು ಹೋಗ್ತಾರ ನೋಡಿ, ಟೂರ್ಕು ಇಲ್ಲಿ ಕರ್ಕೊಂಡು ಬರ್ತಾರೆ ಸರ್ಗಳು. ನಮ್ಮ ಟೈಮಿನಾಗ ನಮ್ಗೆ ಅಂದಿರು, ಒಂದು ಟೈಮಿನಾಗ ನಮ್ಮ ಪ್ರೈಮರಿ ಇದ್ದ ಟೈಮಿನಾಗ ಶಶಿ ನಮ್ಗೆ ಅಂದಿರು ಏನಪ್ಪ ಅಂತಂದ್ರೆ ನಿಮ್ಮನ್ನೆಲ್ಲ ತೋರಿಸ್ತೀವಿ, ಹಂಗದ ಇಷ್ಟೆಲ್ಲ ಫೀಸ್ ಅಂತ ಹೇಳಿರು. ಬಟ್ ಆ ಟೈಮಿನಾಗ ನಮಗೆ ಹೆಂಗದ 10 ರೂಪಾಯಿ ಅಂದ್ರೆ ಹೆಂಗಾಯ್ತೈತಿ. ಬಟ್ ಮನ್ಯಾಗ ರೊಕ್ಕ ಕೊಡ್ತಿಲ್ಲ. ಅವಾಗ ಎಷ್ಟು ಕೇಳಿರಿ ನಮ್ಮ ಸರ್, ನಮಗೆ ನೆನಪಿಲ್ಲ ಹುಡುಗನ ಕೇಳಿರು, ಹೊಲಾಗ ರೊಕ್ಕ ಬೇಕೇ ಇಲ್ಲ, ಮನ್ಯಾಗ ರೊಕ್ಕ ಕೊಡಲ್ದಕ್ಕ ನಾವು ಬಂದಿಲ್ಲ. ಇಲ್ಲಿಂದ ಕುಂತಲ್ಲ ಏನು ಬೀರ್ ಈಗ ಇಲ್ಲಿ ರೀಲ್ಸ್ ಮಾಡ್ಲಕ್ಕ, ವೀಡಿಯೋ ಮಾಡ್ಲಕ್ಕ, ಯಾವ್ದಾರ ಒಂದು ಫಿಲ್ಮ್ದು ಒಂದು ಶಾರ್ಟ್ ಫಿಲ್ಮ್ ಸಲಕ್ ಬಿಲ್ಲ ಮಾಡ್ಲಕ್ಕ ಭಾರಿ ಅದ. ಅಂಡ್ ಏನಪ್ಪ ಅಂತಂದ್ರಲ್ಲ, ಇಲ್ಲಿ ಒಂದು ತೆಲುಗು ಫಿಲ್ಮ್ ಸಲಕ ಒಂದು ಶೂಟಿಂಗ್ ಆಗ್ಯದ ರೀ, ನಿಮ್ಗೆ ಗೊತ್ತಿರ್ಲಕ್ಕಿಲ್ಲ. ಒಂದು ತೆಲುಗು ಫಿಲ್ಮ್ ಇಲ್ಲಿ ಶೂಟಿಂಗ್ ಆಗ್ಯದ. ಆ ಶೂಟಿಂಗ್ದಿಂದ ಥೋಡೆ ಕ್ಲಿಪ್ಸ್ ಇದ್ದು ಅಂದ್ರೆ ನಿಮಗೆ ನಾ ಇಲ್ಲಿ ವೀಡಿಯೋದಾಗ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ಕಾಣ್ತದೆ ಈಗ ನಿಮಗೆ. ಸೊ ಈ ರೀತಿ ನಿಮ್ಗೆ ಕಾಣ್ತದ ಪೂರ ಅಲ್ಲಿ ಡೋರ್ ಕಾಣ್ತದ, ಪೂರ ಜಾಲಿ ಮಾಡಿಂದ ರೀ ಇದು ಪೂರ. ಒಳಗೆ ಹೋಲಕ ಅಲೌಡ್ ಇಲ್ರಿ, ಇದ್ರ ಒಳಗೆ ಹೋಗಿ ತೋರಿಸ್ತಿದ ಬ್ಲರ್ ಆಲತ್ತದ ರೀ. ಈ ರೀತಿ ನಿಮ್ಗೆ ಕಾಣಿಸ್ತದ ಪೂರ, ಅಲ್ಲಿ ಹಿಡಿದು ಇಲ್ಲಿ ತನಕ ಹಂಗೆ ಕಾಣಿಸ್ತದ ನೋಡ್ರಿ ಈಗ. ಆ್ಯಂಡ್ ಏನಂತಂದ್ರೆ ಇದು ಪೂರ ನಿಮ್ಗೆ ಹಂಗೆ ಕಾಣಿಸ್ತದ ರೀ. ಪೂರ ಹೆಂಗೆ ಗೊತ್ತದ, ಅಲ್ಲಿ ಹಿಡ್ದಲ್ಲ ಪೂರ ಇಲ್ಲಿ ತನಕ ನಿಮ್ಗೆ ಹಂಗೆ ಕಾಣಿಸ್ತದ ಪೂರ. ಇಲ್ಲಿ ಹಿಡ್ದು ಅಲ್ಲಿ ತನಕ ಹಂಗೆ, ಅಲ್ಲಿ ಹಿಡ್ದು ಅಲ್ಲಿ ತನಕ ಹಿಂಗೆ ಪೂರ ಹಿಂಗೆ ಕಾಣಿಸ್ತದ ಪೂರ. ಜಾಲಿ ಪೂರ ಬಂದಿ ಮಾಡ್ದಪ್ಲೆ. ಈಗಿನ ಟೈಮ್ನಾಗ ಏನು ಜೇಲ್ಗಳು ಅಂತ ಇರ್ತಾವ ನೋಡ್ರಿ, ಆ ಟೈಪ್ ಮಾಡ್ತದ ನಮಗೆ ಬಿ. ಇಲ್ಲಿಂದ ಹೆಂಗದ ಫಸ್ಟ್ ಪಾರ್ಟ್ ನಿಮ್ಗೆ ತೋರ್ಸಿನ, ಸೆಕೆಂಡ್ ಪಾರ್ಟ್ ಹೆಂಗೆ ಗೊತ್ತಾ ಅಲ್ಲಿ ಹೊರಗೆ ಹೋಗಿ ತೋರಿಸ್ತೀನಿ. ಯಾಕಂದ್ರೆ ಒಂದೇ ಕಮ್ಮಿ ಅದ, ಮೈಕಿಂದ ಕಮ್ಮಿ ಅದ. ನಿಮ್ಗೆ ಹೇಳಿಲ್ಲ ಬಾರ್ ಬಾರ್ ಅದೇ ಹೇಳಕತ್ತೀನಿ, ಮೈಕಿಂದ ಎಷ್ಟು ಕಮ್ಮಿ ಇದೆ ಅಂತ. ಯಾಕಂದ್ರೆ ಅಷ್ಟು ಬೆಳೆದಿಲ್ಲ. ಯಾಕಂದ್ರೆ ಮೈಕ್ ತೊಗೋಬೇಕಪ್ಪ ಅಂತಂದ್ರು ಆಗಲ್ಲ ಹೊಂಟದ. ಅದು ಭೀ ತೊಗೊಂಡು ಸರ್ತಿ ಬರವಂತ ಅಲ್ಲತ್ತೀನಿ. ಈಗ ಸುಮ್ಮನೆ ಹಿಂಗೆ ಬರ್ಬೇಕಂತ ಬಂದಿದ್ದೆವು, ಬರೋದು ಹುಡುಗನ ಇದು ಇದ್ದಿಲ್ಲ.
ಈ ಫಾರ್ಟಿನ್ ಸಲಕ ರೀ ಇದು ಕಿಲಾ ಸಲಕಪ್ಪ ಎಷ್ಟು ಮಶಕ್ಕತ್ ಮಾಡಿದೆವು, ಅವ್ರಿಗೆ ಇವ್ರಿಗೆ ಕೇಳ್ಕೊತ ಬಂದಿದ್ದೆವು. ಇಲ್ಲ ಶಶಿ, ಯಾಕಂತಂದ್ರೆ ನಾವು ಬಂದಿಲ್ಲ ಅಲ್ಲ, ಒಟ್ಟು ನಮ್ಗೆ ಐಡಿಯಾ ಇಲ್ಲ. ಈಗ ಸೆಕೆಂಡ್ ಪಾರ್ಟ್ ಈ ಕಡೆ ಬಂದಿದ್ದೇವೆ, ಕೆಳಗೆ ಬಂದಿದ್ದೇವೆ. ಈಗ ಅದು ಮ್ಯಾಗಿನ ಸೈಡ್ ತೋರಿಸ್ತಾ, ಈ ಕಡೆ ಕೆಳಗೆ ಬಂದೀನಿ. ಕೆಳಗಿನ ಹೆಂಗೆ ಗೊತ್ತಾ, ಜಾಸ್ತಿ ಏನು ಹುಡುಗರಲ್ಲ, ಹುಡುಗರಲ್ಲಿ ಅಥವಾ ಯಾರು ಭೀ ಕಪಲ್ ಸಾರಿ ಏನು ಫೋಟೋ ಗಿಟ್ಟು ಇಳಿಸ್ಕೊತಾರ ನೋಡ್ರಿ. ಈ ನಡ ಬಂದೇ ಇಳಿಸ್ಕೊತಾರ ನೋಡ್ರಿ. ಈಗ ಪೂರ ಹೆಂಗೆ ಕಾಣಿಸ್ತದ ನೋಡ್ರಿ. ಈಗ ಈ ರೀತಿ ಕಾಣಿಸ್ತದ ಈಗ. ಸೊ ನೋಡಪ್ಲೆ ಇಲ್ಲಿ ಭಾಳ ಭಾಳ ಸೀನ್ಗಳು ಅವ ರೀ. ನೋಡಕ್ಕೆ ಒಂಥರ ಚಲೋ ಅನ್ಸುತ್ತ. ಕ್ಯಾಮ್ರಾ ಮೇಲೆ ನಿಂತಾರ ನೋಡ್ರಿ. ಫೋಟೋ ಗಿಟೋ ಸುಮ್ಮಾಗಿದ್ದಿರಲ್ಲ ಇಳಿಸ್ಕೋಬೋದು. ಇಲ್ಲಿಂದ ಇಲ್ಲೇ ಕೊಡ್ತಾರೆ ನಿಮಗೆ, ಕಾಪಿ ಭೀ ಕೊಡ್ತಾರೆ. ಅವಾಗಿಂದ ಅವಾಗೆ ಫೋಟೋ ಇಳಿಸ್ಕೊಂಡಿದ್ದು ಬಾದ್. ಆ್ಯಂಡ್ ಮೇನ್ ಈ ಕಡೆ ನೋಡ್ರಿ, ಈ ಗೇಟಿನಾಗ ಎಂಟ್ರ್ ಆಗ್ಲಕತ್ತೀನಿ. ಭಾರಿ ಅದ ರೀ ಗಾರ್ಡನ್ ನೋಡ್ಲಕ್ಕ ಏಕ್ ನಂಬರ್ ಕಾಣ್ತದ ನಿಮಗೆ. ನಮ್ಮ ಯಾರು ಹಿಂಗೆ ಹುಡುಗರು ಬರ್ತಾರ ನೋಡಿ ಶಶಿ, ಇದೇ ನಡ ಕೈಲಿಂದ ಫೋಟೋ ಇಳಿಸ್ಕೊತಾರ ನೋಡಕ. ನಾನು ಭಾಳ ಸಲ ನೋಡಿ ನಮ್ಮ ಹುಡುಗರು ಎಲ್ಲರೂ ಬಂದಾರ ಇಲ್ಲಿ, ಎಲ್ಲರೂ ಬಂದು ಹೋಗ್ಯಾರ. ನಾನೇ ಬಂದಿಲ್ಲ, ನಂದೇ ಕಮ್ಮಿ ಇತ್ತು ಖಾಲಿ ಬರೋದು. ಆ್ಯಂಡ್ ನೀವು ಬಂದಿಲ್ಲ ಇಲ್ಲ?
ಬಂದಿಲ್ಲ ಸರ್.
ಈ ರೀತಿ ಕಾಣ್ತದ ಈಗ. ಭಾಳ ಹಳಿದ್ದಾರೆ ಇದು, ಎಷ್ಟು ವರ್ಷದಂತ ಅಷ್ಟು ಬಿ ನಂಗೆ ಐಡಿಯಾ ಇಲ್ಲ. ಯಾಕಂತಂದ್ರೆ ಸುಮ್ಮನೆ ಹೇಳ್ಬೇಕಂತಂದ್ರೆ ಬಿ ಊಟನ ಗೊತ್ತಿಲ್ಲ ನನಗೆ. ಬಟ್ ಒಟ್ನಲ್ಲಿ ಕಾಣಿಸ್ತದ ಪೂರಾ ಹಳಿದೆ. ಇಲ್ಲಿ ನೀರು ಬರಂಗೆ ಕಾಣಿಸ್ತದ. ಈ ರೀತಿ ಇದೆ ಈಗ. ಗೈಸ್, ಇಲ್ಲಿ ನೋಡ್ರಿ ಫ್ಲೈಟ್ಗಳು ಏನವಲ್ಲ, ಫ್ಲೈಟ್ಗಳು ನೋಡ್ರಿ ಎಷ್ಟು ಕೆಳಗೆ ನೋಡ್ರಿ. ನೋಡ್ರಿ ತೋರಿಸ್ತೀನಿ ನಿಮ್ಮನ್ನ. ಇಲ್ಲಿ ಹೊಂಟ ನೋಡ್ರಿ ಒಂದೀಗ. ಈಗ ಇದು ಜೂಮ್ ಮಾಡಿ ನಿಮ್ಗೆ ತೋರ್ಸತ್ತಿಲ್ಲ ಈಗ ನಾ. ಇಲ್ಲಿ ಕೆಳಗದ ರೀ ಪೂರ ಈಗ. ಇದು ಸ್ವಲ್ಪ ಮ್ಯಾಗ ಅದ ರೀ. ಇದು ಕಾಡಿದ ಮ್ಯಾಗ ಅದ ಅಂದ್ರೆ ಎಲ್ಲ ಕೆಳಗೆ ಇದ್ದೀವಿ ರೀ ಪೂರಾ. ಇದೀಗ ಇದೇನದ ನೋಡೋ ಪ್ಲೇಸ್ ಏನದ ಇಲ್ಲಿ ಈಗ. ನಿಮ್ದು ಏನಾರ ಗರ್ಲ್ ಫ್ರೆಂಡ್ ಇದ್ರಪ್ಪ ಅಂತಂದ್ರೆ ಇಲ್ಲಿ ಕರ್ಕೊಂಡ್ ಬರ್ಲಕ್ ಭಾರಿ ಅದ ನೋಡ್ರಿ, ಏಕ್ ನಂಬರ್ ಅದ. ಯಾಕಂತಂದ್ರೆ ಯಾರಿಗೂ ಗೊತ್ತೇ ಆಗಲ್ರಿ ಇಲ್ಲಿ ಬಂದ್ರ ಬಿ. ಏಕ್ ನಂಬರ್ ಅದ. ಶೇಷಿ ನಗತಾನೋಕ್ ಹಂಗಂದ್ರ ಅಪ್ಪರ್ ಇದ್ದಿನ ಖರೆ ಹೇಳ್ತಿದ್ದೆ ನಾ. ಯಾಕಂತಂದ್ರು ನೀವು ಎಲ್ಲ ಕಪಲ್ಸ್ ಏನು ಇರ್ತಾರಲ್ಲ, ಓಡಾಡ್ಬೇಕಂತ್ರಿ, ಬಟ್ ಓಡಾಡಕ್ಕೆ ಯಾಕಡೆ ಬಿ ನಿಮ್ಗೆ ಹೋಲಕ್ ಆಗಲ್ಲ. ಆ್ಯಂಡ್ ಲೋಕಲ್ದ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ ಈ ಕಡೆ ಓಡಾಡ್ಬೇಕಪ್ಪ ಅಂತಂದ್ರೆ ಇದು ನಮ್ಮ bidar fort ಏನದಲ್ಲ, ನಮ್ಮ ಖಿಲಾ, ಇಲ್ಲಿ ಬರ್ಲಕ್ಕ ಮನಸ್ಸು ಬರ್ತದೆ ನೋಡ್ರಿ. ಈ ರೀತಿ ನಿಮಗೆ ಕಾಣಿಸ್ತದ ಈಗ ನೋಡ್ರಿ, ಹ್ಯಾಂಗದ ಪೂರಾ ಏಕ್ ನಂಬರ್ ಅನಿಸ್ತದ ಈಗ ಪೂರಾ. ಈಗಿನದಂತೂ ತೋರ್ತಾ ಈಗ ಹಂಗದ ಗೊತ್ತದ. ಇನ್ನೊಂದು ಪ್ಲೇಸಿಗೆ ಹೋಗೋದ, ಅಲ್ಲಿ ಹೋಗಿ ಹಂಗದ ಅಲ್ಲಿ ಪ್ಲೇಸಿಗೆ ಸ್ವಲ್ಪ ತೋರಿಸ್ತೀನಿ ನಿಮ್ಮನ್ನ. ಅಲ್ಲಿ ಹೆಂಗಂದ್ರೆ ಪೂರಾ ಬಂದಿದ್ದೇವೆ, ಬಂದಿನಕ ಏನಾರ ತೋರಿಸ್ಬೇಕಾಯ್ತು. ಯಾಕಂತಂದ್ರೆ ತೋರ್ಸಲಲ್ಲೇ ಹೋದಿಂದ ನಮಗೆ ಹೆಂಗೆ ಹೋಯ್ತದ ಅದು, ಏನಪ್ಪ ಇಲ್ಲಿ ತಗ ಬಂದೆವು, ಇಷ್ಟು ತೋರಿಸ್ತೇವೆ, ಬಟ್ ಇನ್ನೊಂದು ಥೋಡೆ ತೋರಿಸ್ತಾ ತೋರಿಸಿಲ್ಲ ಅಂತ ಹಿಂಗೆ ಅನಿಸ್ತದೆ. ಬಟ್ ಇಲ್ಲಿ ತಗ ಬಂದಿನಪ್ಪ ಅದು ಭೀ ತೋರಿಸ್ತೀನಿ. ಈಗ ಅದು ಭೀ ರೂಟ್ ಕೇಳ್ಬೇಕಾಗ್ತದೆ, ಅದು ಭೀ ಗೊತ್ತಿಲ್ಲ, ಅವನಿಗೆ ಭೀ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾವಾಗ ಹೋಗಿ ಇಲ್ಲಿನಂತೂ ಕಂಪ್ಲೀಟ್ ಆಗ್ಯದ. ಆ್ಯಂಡ್ ಅಲ್ಲಿ ಹೋಗಿ ಮತ್ತೆ ಕಂಟಿನ್ಯೂ ಮಾಡ.
ನನಗೆ ಹಂಗೆ ಗಾಯ್ಸ್ ಏನಂತಂದ್ರೆ ಇನ್ನೊಂದು ಪಸಂದ್ ಬಂತಿಲ್ಲಿ ಈ ಫೋರ್ಟಿನ್ ಒಳಗೆಲ್ಲ, ಈ ಕಿಲ್ಲದ ಒಳಗೆಲ್ಲ ಒಂದು ನಿಮಗೆ ಕ್ಯಾಂಟೀನ್ ಕಾಣ್ತದೆ. ಈಗ ಹಿಂಗೆ ನೋಡ್ರಿ ಈಗ. ಅಥವಾ ನಿಮಗೆ ಏನಾದರೂ ಹಸುಗೇನಾಗ್ಯಪ್ಪ, ಏನಾದರೂ ತಿನ್ನಕ್ ಬೇಕಪ್ಪ ಅಂತಂದ್ರೆ ನಿಮಗೆ ಇಲ್ಲೆಲ್ಲ ಬಂದ್ರಲ್ಲ ಎಲ್ಲ ಸಿಗ್ತದೆ. ಆ್ಯಂಡ್ ಇಲ್ಲಿ ನನಗೆ ಇದೇ ಪಸಂದ್ ಬಂತು. ಎಲ್ಲ ಇಲ್ಲಿ ಫ್ಯಾಸಿಲಿಟಿ ಅದ. ಆ್ಯಂಡ್ ನಾವು ಸುಮ್ಮನೆ ಏನಂತೇವೆ, ಅದು ಇದು ನಾವು ಏನು ತಿಂಬಲ್ಲ. ಬಟ್ ಏನಪ್ಪ ಅಂತಂದ್ರೆ ಸುಮ್ಮ ಬರ್ಬೇಕಂತಂದೆವು. ನೀವು ಅಂದನು ಹ್ಯಾಂಗದ ಸುಮ್ಮ ಹೋಗಿ ಕುಂಟ್ರಮ್ಮಿ ನೋಡಮ್ಮಿ ಟ್ರೈ ಮಾಡಮ್ಮಿ ಅಂತ ಬಂದಿದ್ದೆವು. ನೋಡಮ್ಮಿ ಬಟ್ ಫಸ್ಟ್ ಟೈಮ್ ಬಂದೀನಿ. ಫಸ್ಟ್ ಟೈಮ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಹುಡ್ಗ ನನಗೆ. ಯಾಕಂತಂದ್ರೆ ಆ ಪಾಟಿ ಈ ಪಾಟಿ ಹೋಗಿಲ್ಲ ನಾ. ಯಾಕಂದ್ರೆ ಫಸ್ಟ್ ನನ್ನ ಬ್ಲಾಗ್ ಅದ ಇಲ್ಲಿ ಬರೋದು. ಇದಕ್ಕಿಂತ ಮೊದಲು ಬ್ಲಾಗ್ ಮಾಡಿನ, ಬಟ್ ಅದೊಂದು ಹಾಂಟೆಡ್ ಬ್ಲಾಗ್ ಮಾಡಿ ಅದಕ್ಕೆ ಏನು ಕಮೆಂಟ್ ಮಾಡ್ರಿ ಗೊತ್ತಾ ನಿಮ್ಗೆ? ಆ ಬ್ಲಾಗ್ ಚಲೋ ಬಂದಿಲ್ಲ, ಹಂಗೆ ಬಂದದ ಹಿಂಗೆ ಬಂದ ಅಂತ ಮಾಡಿದ್ರು. ಮನ್ಸಿಗೆ ಹದ್ದಂಗೆ ಆಯ್ತು ನನಗೆ ತಮಾಷೆ. ಅದ್ರ ಸಲುವಾಗಿ ಅದು ವೀಡಿಯೋನೇ ರಿಮೂವ್ ಮಾಡ್ಕೊಂಡ, ಪೂರ ಡಿಲೀಟೇ ಮಾಡ್ಕೊಂಡಿದ್ದೆ. ಅದು ಈ ರೀತಿ ಕಾಣ್ತದೆ ಈಗ. SFC ಅಂದ್ರೆ ಶಾಹೀನ್ ಫುಡ್ ಕೋರ್ಟ್ ನಿಮ್ಗೆ ಕಾಣ್ತದ. ಏನು ತಗೋದಿ? ಅದು ಐಸ್ ಕ್ರೀಮ್ ತಿನ್ಬೇಕಂತ ಅನ್ಸ್ಬೇಕಂತದ್ರಿ ಹೆಸ್ರಕ್ಕೆ ಐಸ್ ಕ್ರೀಮ್ ತಿನ್ಲಕಂತ ಬಂದೀನಿ ಈಗ. ಅವ ಗೊತ್ತಿಲ್ಲ ಯಾವ ತಗೋತಾನ ಶಶಿ. ಅವ ಯಾವ್ದು ತೊಗೊಂಡನು ಅದೇ ತಗೋತೀನಿ ನಾ ಬಿ. ಕನ್ನಡ ಆತೆ ಹಿಂದಿ? ಕನ್ನಡ नहीं ಆತೆ? ಬರುತ್ತೆ. ಎಲ್ಲಾದ್ರೂ ಹೋಗಿ ನಮ್ಮ ಲ್ಯಾಂಗ್ವೇಜ್ ದವ್ರು ಸಿಕ್ಕುರ್ಲ ಭಾಳ ಖುಷಿ ಆಯ್ತು. ಕನ್ನಡ ಮಾತು ಬರ್ಬೇಕು ಕರ್ನಾಟಕದಾಗ ಉಳ್ದ್ಮ್ಯಾಗ. ಹೌದಲ್ಲ ಅಣ್ಣ, ಬರ್ಬೇಕಲ್ಲ. ನಿಮ್ದು ಯಾವ ಊರು? ಯಾದಗಿರ್, ಸಾರಿ ಯಾದಗಿರ್. ನಾನು ಕೇಳ ಇದಾಯ್ತು. ಆ್ಯಂಡ್ ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡ್ಲಿಕತ್ತಾರ ಪಾಪ. ಎಲ್ಲ ಕಷ್ಟ ಪಡ್ಬೇಕಾಗ್ತದ್ರಿ, ಕಷ್ಟಪಟ್ರೆ ಎಲ್ಲ ಸಿಗ್ತದ.
ಚಾಕ್ಲೇಟ್ ದೋಸೆ ಅವ.
ಹೌದಿಲ್ಲ ಅಣ್ಣ? ಎಲ್ಲ ಕಷ್ಟ ಪಡಿಬೇಕಾಯ್ತದ, ಕೆಲಸ ಮಾಡ್ಬೇಕಾಗ್ತದ. ಎಲ್ಲಾದ್ರೂ ಹೋಗ್ರಿ. ಇಲ್ಲಿ ನಮ್ಮ ಕರ್ನಾಟಕ ಮಂದಿ ಆ ಕಡೆ ಮುಂಬೈಗೆ ನಡೆದ್ರ, ಮುಂಬೈ ಮಂದಿ ಈ ಕಡೆ ನಮ್ಮ ಕರ್ನಾಟಕ ಹೊಂಟ್ರ ಕೆಲಸ ಮಾಡ್ಲಕ್ಕ.
ಚಾಕ್ಲೇಟ್ ಇದೆ.
ಎಲ್ಲಾದ್ರೂ ಏನಾದ್ರೂ ಮಾಡಿ ಮಾಡ್ಬೇಕಿಲ್ಲ ಏನ್ರ.
ಚಾಕ್ಲೇಟ್.
ಭಾಳ ಡಿಸ್ಕಸ್ ಮಾಡಂಗ ಅದ. ಇದು ನಾ ತೊಗೊಂಡಿನಿ. ಮತ್ತು ಸುಮ್ಮೊಂದು ನಾರ್ಮಲಿ ಸಸ್ತದಿಂದ ತೊಗೊಂಡ್ರಿ. ನಾ ಹಂಗದ ಪಿರೇದಿಂದ ತೊಗೊಂಡಿದ್ದೆ. ಈಗ ತೊಗೊಂಡಿದ್ದೆವು. ಹಂಗೆ ಪಿರೇ ಸಸ್ತ ಏನು ಬಿ ಇಲ್ಲ. ಅವನಿಗೆ ಯಾವುದೋ ಅದು ಇಷ್ಟ ಆಯಿತು ಆ್ಯಂಡ್ ನನಗೆ ಇದು ಇಷ್ಟ ಆಯಿತು. ಅದ್ರ ಸಲುವಾಗಿ ನಾ ಇದು ತೊಗೊಂಡು ಹೊಂಟೀನಿ.
ಚಾಕ್ಲೇಟ್ ಇಷ್ಟ ರೀ ಸರ್?
ಏನು ಯಾವುದು?
ಚಾಕ್ಲೇಟ್. Chocolate, chocolate.
ಅವನಿಗೆ ಚಾಕ್ಲೇಟ್ ಇಷ್ಟ ಅಂತ. ಇದು ಬಿ ಚಾಕ್ಲೇಟ್ ಅದ ಶಶಿ, ಬಟ್ ಇದು ಪಿರೇ ದಿವಸದಲ್ಲಿ ತೊಗೊಂಡೀನಿ.
ಇಲ್ಲ.
ನಮ್ಮ ಫ್ರೆಂಡ್ ಸರ್ಕಲ್ದ ಹೆಂಗೆ ಗೊತ್ತು, ಪಿರೆ ಇರಲಿ ಸಸ್ತ ಇರಲಿ ಒಂದು ಸರ್ತಿ ಬಂದಿರ್ಬಾರ್ದಲ್ಲ, ನಡೀತಾ ಇರ್ತದ, ತಗೋತಾ ಇರಬೇಕು. ಸೊ ಇಲ್ಲಿ ಕುಂಡ್ರಬೇಕಂತಲತ್ತಿದ್ದೇವು. ಬಿಸಿಲು ಬಾರಿ ಕಾಣ್ತದ ಇಲ್ಲಿ. ಸೊ ಬಿಸಿಲದ ಇಲ್ಲಿ, ಅದು ಸಲಕ ಅಲ್ಲಿ ಕುಂಡ್ರಮ್ಮ ಅಂತ ಲೆಕ್ಕ ಹಾಕ್ದೇವೆ. ಅಲ್ಲಿ ಕುಂಡ್ರಮ್ಮ, ಅಲ್ಲಿ ಇಬ್ಬರು ಸಲಕ್ಕೆ ಸೀಟ್ ಹಾಕಿದ್ ನೋಡಿ ನಮ್ಮ ಸಲಕ್ಕೆ ಏನು. <laughs> ಆ
ಚಾಕ್ಲೇಟ್.
<laughs> ನೀ ತಿನ್ನು ನೋಡಮ್ಮ ಹೆಂಗದ. ಇವು ನಮ್ಮ ಊರಾಗ ಏನು ಮಾರ್ಲಕ್ ಬರ್ತಾರ ನೋಡ್ರಿ, ಹಳ್ಳಿ ಊರಾಗ ರೀ ಗೈಸ್. ಆ ರೀತಿ ಇಲ್ರಿ ಇವು. ಅಂತ ತಿಳಿದ್ರಿ ನಾವೆಲ್ಲ ಬ್ರ್ಯಾಂಡ್ ಅವ, ಬ್ರ್ಯಾಂಡ್ ಕಂಪ್ನಿದವ, ಬ್ರ್ಯಾಂಡ್ ಅವ ಐಸ್ ಕ್ರೀಮ್. ಅದ್ರಾಗ ಇದ್ರಾಗ ಡಿಫ್ರೆಂಟ್ ಏನಪ್ಪ ಅಂತಂದ್ರೆ ತಿಂಬ ನಮಗೆ ತಿಂತಿಲ್ಲ, ರುಚಿ ಬೇರೆ ಬೇರೆ ಇರ್ತದೆ ರೀ. ಅಲ್ಲೇ ನಮ್ಮ ದೇಸಿ ಸ್ಟೈಲ್ ಅದ. ನಮ್ಮ ಹಳ್ಳಿ ಊರಾಗ ಏನು ಮಾರ್ಲಕ್ ಬರ್ತಾರಲ್ಲ, 10 ರೂಪಾಯಿ ಒಂದು ಸಿಗ್ತಾವ ಚಾಕೋಬಾರ್ ಅಂತಂತಾರ ಅವಕ್ಕ. ಬಟ್ ಇವು ಬೇರೆ ಅವ. ಅದು ಅಂದ್ರೆ ಒಂದು ಕಂಪನಿ, ಅಮೂಲ್ ಕಂಪನಿ ಏನು ಅದ ನೋಡ್ರಿ, ಅದೊಂದು ಬ್ರ್ಯಾಂಡ್ ಕಂಪನಿ ಇದೆ ರೀ. ಆ ಕಂಪನಿಲಿಂದ ಇದು ಮಾಡಿಂದ. ಆ್ಯಂಡ್ ಅವೆಲ್ಲ ಏನು ಬರ್ತಲ್ಲ ಅವೆಲ್ಲ ಅವಿ ಕಂಪನಿದೇವ. ಬಟ್ ಅಂದ್ರೆ ಅವೆಲ್ಲ ಹಿಂಗೆ ಮನೆಗೆ ಇರ್ತದೆ ರೀ ಅವ್ರ ಕಂಪನಿ. ಆ ಮನೆಗಿನ ಕಂಪನಿಲಿಂದ ಆ ಐಸ್ ಕ್ರೀಮ್ದು ಮಾಡಿಂದಿರ್ತಾವೆ. ಬಟ್ ಇವೆಲ್ಲ ಅಮೂಲ್ ಕಂಪನಿಲಿಂದ ಬಂದಾವ, ಅಸ್ಲಿಕ್ಕೆ ಚಲೋ ಇರ್ತಾವೆ. ಗೈಸ್, ಏನಂತಂದ್ರ ಇಲ್ಲಿ ಇಬ್ಬರು ಹುಡುಗಿಯರು ಒಬ್ಬ ಹುಡುಗನ ಅವರಲ್ಲಿ ಫೋಟೋ ಇಳಿಸ್ಕೊಳತ್ತಾರ. ನಮ್ಲಿಂದ ಸ್ವಲ್ಪ ದೂರ. ಶೇಷಿ ಅಲ್ಲತನ ಅವರು ಕಪಲ್ಸ್ ಏನ ಇದ್ದಿರ್ಬೇಕು ಅಂತ ಅನ್ನ ಅಲ್ಲತನ. ಆಮೇಲೆ ಅವನೆಲ್ಲತನ, ಏ ಒಬ್ಬ ಹುಡುಗನ ಇಬ್ಬರು ಹೆಂಗೆ ಹುಡುಗಿಯರ್ ಇರ್ತಾರ ಅಂತ ಅವಲ್ಲತನ. ಬಟ್ ನಾನು ಅಲ್ಲತ್ತೀನಿ, ಈಗಿನ ಜಮಾನದಾಗ ಈಗಿನ ಟೈಮಿನಾಗೆಲ್ಲ ಎಲ್ಲರಿಗೂ ತಪ್ಪಂಬುದು ಅದು ತಪ್ಪದ ರೀ. ತಪ್ಪು ತಿಳ್ಕೊಂಬಂದು ನಮ್ಗೆ ತಪ್ಪದದು. ಯಾಕಂತಂದ್ರು ಅಣ್ಣ ತಂಗಿ ಭೀ ಇದ್ದಿರಬಹುದು, ಇಬ್ಬರು ತಂಗಿದಾರ ಒಬ್ಬ ಅಣ್ಣ ಅಥವಾ ತಮ್ಮ ಭೀ ಇದ್ದಿರಬಹುದು, ಏನೋ ಗೊತ್ತಿಲ್ಲ. ಬಟ್ ಅದು ಅವ್ರ ಬಗ್ಗೆ ನಾವು ತಪ್ಪು ಯೋಚನೆ ಮಾಡೋದು ತಪ್ಪೇದ. ಎಲ್ಲಿ ಭೀ ಅಲ್ಲಿ ನಾ ಯಾಕೆ ವಿಡಿಯೋ ಮಾಡ್ಲತ್ತೀನಿ ಗೊತ್ತು? ಸೊ ನೀವು ನಿಮಗೆ ಭೀ ಎಲ್ಲರೂ ಹಿಂಗೆ ಕಾಣಿದ್ರಲ್ಲ, ಅವ್ರ ಬಗ್ಗೆ ತಪ್ಪು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಹಿಂಗೆ ಹಂಗೆ ಅಂತಿರಲ್ಲ, ಎಲ್ಲರೂ ಅದೇ ಟೈಪ್ ಇರಲ್ಲ. ನಾವು ಏನು ಅನ್ಕೋತೀವಲ್ಲ, ಅದು ನಮ್ದೇನು ಮೈಂಡ್ ಏನು ಥಾಟ್ ಅದಲ್ಲ, ಅದು ವಿಚಾರ ಏನದಲ್ಲ, ಅದು ತಪ್ಪು ಕಡೆ ಜಾಸ್ತಿ ನಡೀತದೆ ರೀ. ಅಂದ್ರು 80% ತಪ್ಪಿನ ಬಗ್ಗೆನೇ ಯೋಚನೆ ಮಾಡ್ತದೆ, ಮಾತ್ರ 20%ಏ ಒಂದು ಚಲೋನ್ಕಾಗಿ ಯೋಚನೆ ಮಾಡ್ತದೆ. ಆ್ಯಂಡ್ ನಮ್ಮ ಮೈಂಡು ಅದ್ರ ಕಡೆ ನಡೆದು, 80% ಕಡೆ ನಡೆದು, ತಪ್ಪು ಯೋಚನೆ ಕಡೆ ನಡೆದು. ಬಟ್ ಎಲ್ಲರ ಬಗ್ಗೆ ತಪ್ಪು ಯೋಚನೆ ಮಾಡಬಾರ್ದು. ಪಾಪ ಅವ್ರ ಎದ್ರ ಸಲುವಾಗಿ ಬಂದರು, ನೋಡಕ್ಕಂತೆ ಬಂದ್ರ, ಬಟ್ ಅವರು ಅಣ್ಣ ತಂಗಿ ಇದ್ದಿರಬಹುದು. ಎಲ್ಲರ ಬಗ್ಗೆ ಹಂಗೆ ಮಾತಾಡೋದು ತಪ್ಪದ. ಫೈನಲಿ ಗೈಸ್, ಇಲ್ಲಿ ಎಲ್ಲ ತೋರ್ಸಿನಿ, ಆಲ್ಮೋಸ್ಟ್ ಎಲ್ಲ ತೋರ್ಸಿರ್ಬಹುದು ನಾ. ನಮಗೆ ಯಾವ್ದು ಗೊತ್ತಿಲ್ಲ, ಅದು ತೋರ್ಸ್ಲಕ್ಕಿಲ್ಲ ಅಂತಂದ್ರೆ ಹಂಗೆ ಹೊರಗೆ ಹೋಯ್ತು ಹೋಯ್ತಲ್ಲ ರೀ, ಸ್ವಲ್ಪ ಇನ್ನೊಂದು ಥೋಡೆ ನೋಡ್ಬೇಕಂದೆವು. ಇಲ್ಲಿ ಲಾಸ್ಟ್ ಹೊರಗೆ ಗೇಟಿಂದ ಮೇನ್ ಗೇಟ್ ಅದ ನೋಡ್ರಿ. ಮೇನ್ ಗೇಟ್ ಅಲ್ಲ, ಸೆಕೆಂಡ್ ಗೇಟಿಂದ ಬರ್ತಲ್ಲ, ಸೆಕೆಂಡ್ ಗೇಟ್ ಪಾಸ್ ಆಗಿನ ಬಾದು ಇನ್ನೊಂದು ಪ್ಲೇಸ್ ನೋಡಪ್ಲೆ ಅದ ಇಲ್ಲಿ ನೋಡ್ರಿ. ಈಗ ಈ ರೀತಿ ಕಾಣ್ತದೆ ಈಗ ಪೂರಾ. ಇಲ್ಲಿ ಸೈಲೆಂಟ್ ಮೋಡ್ ರೀ, ಪೂರಾ ಸೈಲೆಂಟ್ ಮೋಡ್, ಯಾರು ಭೀ ಕಾಣಲ್ಲ ನಿಮಗೆ ಇಲ್ಲಿ. ಈಗ ಎರಡು ದೊಡ್ಡದ ಕೆಳಗಿದೆ, ಅದ್ರ ಸೆಲೆಕ್ಟ್ ಮಾಡಿಂದ ಗೊತ್ತಿಲ್ರಿ. ನೋಡ್ರಿ ಈಗ. ನನಗೆ ಬಂದು ನೋಡಿದ್ರೆ ಹೆಂಗೋ ಅನ್ಸತ್ತದ ಇಲ್ಲಿ ಒಂಥರ. ಒಂದು ರೂಮ್ ಅದ, ಅದು ಎದ್ರ ಸೆಲೆಕ್ಟ್ ಮಾಡಿಂದ ಅದು ಭೀ ಗೊತ್ತಿಲ್ಲ. ಬಟ್ ಅಲ್ಲಿ ಹೋಲಕ್ಕೆ ನಮ್ಗೆ ಆಗಲ್ತ, ಸ್ವಲ್ಪ ಅಂಜಿಕೆ ಆಲತ್ತವ್ರಿ ಸ್ವಲ್ಪ. ಯಾಕಂತಂದ್ರೆ ಮಂದಿ ಹರ, ದುನಿಯಾರ್ ಮಂದಿ ಹರ ಇಲ್ಲಿ ಯಾರು ಭೀ ನಾವು ಇದ್ದಿಲ್ಲ ಜಾಗದ ಈಗ ಪ್ರೆಸೆಂಟ್. ಈ ರೀತಿ ಕಾಣ್ತದೆ ನಿಮಗೆಲ್ಲ ನೋಡ್ರಿಕ. ಅವಾಗಿನ ಟೈಮಿನಾಗ ಕಿಟಕಿ ನೋಡ್ರಿ ಹಂಗಿದ್ವಿ ಈಗ ನೋಡ್ಲಕ್ ಈ ಟೈಪ್ ಕಾಣ್ತಾವ ಈಗ. ಇಲ್ಲಿ ಫ್ಲೈಟಿಂದ ಅವಾಜ್ ಇಷ್ಟು ಯಾಕೆ ಹೊಂಟದ ಗೊತ್ತದ? ಇಲ್ಲೇ ರೀ ಬಾಜುನೇ ಏರ್ಪೋರ್ಟ್ ಅದ, ಏರ್ಪೋರ್ಟು ಇಲ್ಲೇ ಬಾಜುನೇ ಅದ. ಅದ್ರ ಸಲುವಾಗಲ್ಲ ಫ್ಲೈಟ್ ದಬಸ್ ಹೊಂಟಾವ ಇಲ್ಲಿ. ಅದ್ರ ಸಲುವಾಗಿ ಫ್ಲೈಟಿಂದ ಅವಾಜು, ಫ್ಲೈಟಿಂದ ನಾಯ್ಸ್ ಏನದಲ್ಲ ಜಾಸ್ತಿ ಕೇಳಿಸ್ ಹೊಂಟವು. ಗೈಸ್, ಗುರುನಾನಕ್ ನಡೆದೆವು. ಬಟ್ ಇಲ್ಲಿ ನೋಡ್ರಿ ಒಂದು ಗಾಡಿ ಹ್ಯಾಂಗ ಪಲ್ಟಿ ಆಗ್ಯದ ಈಗ, ಟ್ರಾಕ್ಟರ್ ಪಲ್ಟಿ ಆಗ್ಯದ. ಯಪ್ಪೋ, ಯಾವ ರೀತಿ ಆಗ್ಯದ ನೋಡ್ರಿ ಈಗ ಪೂರಾ. ಈ ಕಡೆ ತಗೋ, ಈ ಕಡೆ ಈ ರೀತಿ ಆಗ್ಯದ ಈಗ ಪೂರಾ, ಭಾಳ ಖತರ್ನಾಕ್ ಆಗ್ಯದ ರೀ. ಮೇನ್ ಪಾಯಿಂಟ್ ಬಲ್ಲಿ ಆಕ್ಸಿಡೆಂಟ್ ಆಗ್ಯದ ರೀ. ಟ್ರ್ಯಾಕ್ಟರ್ ಪೂರಾ ಏನೋ ಮಾಲ್ ಅದ, ಅದು ತೊಗೊಂಡು ಆಕ್ಸಿಡೆಂಟ್ ಆಗ್ಯದ ಈಗ. ಯಾವ ಬಿ ಕೇರ್ಫುಲ್ ಆಗಿ ಗಾಡಿ ನಡ್ಸ್ಬೇಕ್ರಿ.